ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯ. spardha winners YouTube ಚಾನಲ್ಗೆ ತಮಗೆಲ್ಲ ಹೃದಯಪೂರ್ವಕ ಸ್ವಾಗತ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಇವತ್ತಿನ ದಿನ ಇಡೀ ಭಾರತ ದೇಶಕ್ಕೆ ಒಂದು ದುಃಖದ ದಿನವಾಗಿದೆ. ಯಾಕಂದ್ರೆ ಭಾರತದಲ್ಲಿರ್ತಕ್ಕಂಥ ವಿದ್ವಾಂಸರು ಶಾಸ್ತ್ರೀಯ ನೃತ್ಯ ಆಗಿರ್ಬೋದು, ಸಂಗೀತ ನೃತ್ಯ ಆಗಿರ್ಬೋದು, ಅಥವಾ ಯಾವುದೇ ವಾದ್ಯಗಳನ್ನ ನುಡಿಸುವುದರಲ್ಲಾಗಿರ್ಬೋದು, ಓ ಅಂತ ಒಂದು ವಾದ್ಯ ನಿಪುಣರಾದಂಥ, ಹೌದಾ, ತಬಲಾ ಮಾಂತ್ರಿಕ ಅಂತ ಕರಿತಿದ್ದೇವೆ, ಹೌದಾ, ಏನಪ್ಪಾ ಅಂದ್ರೆ ಜಾಕಿರ್ ಹುಸೇನ್ ಅವರು ಅಸ್ತಂಗತ ಆಗಿದ್ದಾರೆ ನಿನ್ನೆ ರಾತ್ರಿ. ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ, ಮತ್ತೆ ಭಾರತದ ಮಣ್ಣಿನಲ್ಲಿ ಅಂತ ಒಂದು ತಬಲಾ ವಾದಕರು ನಮ್ಮ ಈ ಭಾರತದ ಮಣ್ಣಲ್ಲಿ ಹುಟ್ಟಿ ಬರಲಿ. ಅವರ ಕುಟುಂಬಕ್ಕೆ ಏನಪ್ಪಾ ಅಂತಂದ್ರ ಭಗವಂತ ಆ ದುಃಖನ ಭರಿಸ್ತಕ್ಕಂಥ ಒಂದು ಶಕ್ತಿ ಕೊಡ್ಲಿ ಅಂತ ಹೇಳ್ತಾ, ಸೊ ಇವತ್ತು ಜಾಕಿರ್ ಹುಸೇನ್ ಅವರ ಜೀವನ ಹೇಗಿತ್ತು, ಹೌದಾ, ಸೊ ಅದೇ ತರ ಅವರು ಪಡೆದಂತ ಪ್ರಶಸ್ತಿಗಳು ಯಾವ್ಯಾವು, ಯಾವ ಯಾವ ವರ್ಷದಲ್ಲಿ ಅವರು ಪ್ರಶಸ್ತಿಗಳನ್ನ ಪಡೆದುಕೊಂಡ್ರು, ಮುಂಬರ್ತಕ್ಕಂಥ ಪರೀಕ್ಷೆಗಳಿಗೆ ಮಹತ್ವಪೂರ್ಣವಾದಂಥ ಒಂದು ಮಾಹಿತಿ ವಿಡಿಯೋವನ್ನ ಕೊನೆಯವರೆಗೂ ನೋಡ್ರಿ ನೋಡಿ. ಹಾಗಾದ್ರೆ ಬನ್ನಿ ಸಂಕ್ಷಿಪ್ತವಾದಂಥ ಒಂದು ಮಾಹಿತಿಯನ್ನು ನೋಡೋಣ ಜಾಕಿರ್ ಹುಸೇನ್ ಅವರನ್ನು ಕುರಿತು. ಸೊ ಹಾಗಾದ್ರೆ ನೋಡಿ, ತಬಲಾ ಮಾಂತ್ರಿಕ ಉಸ್ತಾದ್ ಜಾಕಿರ್ ಹುಸೇನ್ ಅಂತ ಕರಿತೀವಿ. ಸೊ ಈ ಜಾಕಿರ್ ಹುಸೇನ್ ಅವರ ಜನನ ಆಗಿದ್ದು ಮಾರ್ಚ್ ಒಂಬತ್ತು ಹತ್ತೊಂಬತ್ ನೂರ ಐವತ್ತೊಂದರಲ್ಲಿ ಜನನ ಆಗುತ್ತೆ. ಮಹಾರಾಷ್ಟ್ರದ ಮುಂಬೈ, ಮಹಾರಾಷ್ಟ್ರದ ರಾಜಧಾನಿ ಮುಂಬೈಯಲ್ಲಿ ಇವರ ಜನನ ಆಯಿತು. ತಂದೆ ಅಲ್ಲಾ ರಾಖಿ, ತಂದೆ ಅಲ್ಲಾ ರಾಖಿ, ತಾಯಿ ಬಾವಿ ಬೇಗಂ ಅಂತ ಕರಿತೀವಿ. ಮಡದಿ ಆಂಟೋನಿ ಮಿನ್ನೇಕೋಲಾ, ಆಂಟೋನಿ ಮಿನ್ನೇಕೋಲಾ. ಮಕ್ಕಳು ಇಸೆ ಇಸಾ ಬಿಲ್ಲಾ ಕುರೇಸಿ, ಅನೀಸಾ ಕುರೇಶಿ ಬರ ಮಕ್ಕಳು. ಸಂಗೀತ ಪ್ರಕಾರ ಯಾವ ನೃತ್ಯ ಅಥವಾ ಯಾವುದಕ್ಕೆ ಪ್ರಸಿದ್ಧ ಆಗಿದ್ರಪ್ಪ ಅಂದ್ರೆ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ ಇವರು ಏನಪ್ಪಾ ಅಂತಂದ್ರ ತಬಲಾವನ್ನ ನುಡಿಸೋದ್ರಲ್ಲಿ ನಿಪುಣರಾಗಿದ್ದರು. ಮುಂಬೈನ ಕಾಲೇಜಲ್ಲಿ, ಮುಂಬೈಯಲ್ಲಿ ಏನಪ್ಪಾ ಅಂದ್ರೆ ಇವರು ತಮ್ಮ ವಿದ್ಯಾಭ್ಯಾಸವನ್ನ ಪೂರ್ಣಗೊಳಿಸ್ತಾರೆ. ಪದವಿಯನ್ನು ಪಡೆದುಕೊಂಡ ನಂತರ ತಮ್ಮ ಒಂದು ಧ್ಯಾನವನ್ನ ಏನಪ್ಪಾ ಅಂದ್ರೆ ಈ ತಬಲಾ ಕಡೆ ವಾಲಿಸ್ತಾರೆ. ಸೊ ಇತ್ತೀಚೆಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಇವರ ಜೀವನವನ್ನ ಆಧಾರಿತ, ಇವರ ಜೀವನವನ್ನ ಇಟ್ಟುಕೊಂಡು ಒಂದು ಕಾದಂಬರಿಯನ್ನು ಬಿಡುಗಡೆ ಮಾಡಲಾಗುತ್ತೆ. ಯಾವ್ದಪ್ಪ ಅಂದ್ರ ಎ ಲೈಫ್ ಇನ್ ಮ್ಯೂಸಿಕ್ ಅಂತ ಹೇಳಿ ಕರಿತೀವಿ. ಈ ಲೈಫ್ ಇನ್ ಮ್ಯೂಸಿಕ್ ಈ ಗ್ರಂಥ, ಈ ಕಾದಂಬರಿಯನ್ನು ಬರೆದವರು ಯಾರಪ್ಪ ಅಂದ್ರ ನಸ್ರೀನ್ ಮುನ್ನಿ ಕಬೀರ್ ಅಂತ ಕರಿತೀವಿ. ಇದನ್ನ ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿಡುಗಡೆ ಮಾಡಲಾಯಿತು. ನಸ್ರೀನ್ ಮುನ್ನಿ ಕಬೀರ್ ಅವರು ಬರೆದಂತ ಎ ಲೈಫ್ ಇನ್ ಮ್ಯೂಸಿಕ್ ಯಾರಿಗೆ ಸಂಬಂಧಪಟ್ಟಿದೆ, ಯಾರ ಜೀವನವನ್ನ ಹೇಳುತ್ತಪ್ಪ ಅಂತಂದ್ರ ಉಸ್ತಾದ್ ಜಾಕಿರ್ ಹುಸೇನ್ ಅವರ ಜೀವನ ಬರುತ್ತೆ ಆ ಗ್ರಂಥದಲ್ಲಿ. ಸೊ ಇಲ್ಲಿ ಬರ್ತಕ್ಕಂಥ ಬಹಳ ಬಹಳ ಇಂಪಾರ್ಟೆಂಟ್, ಮುಂಬರ್ತಕ್ಕಂಥ ಎಲ್ಲಾ ಪರೀಕ್ಷೆಗಳಲ್ಲಿ ಪ್ರಮುಖ ಪ್ರಶಸ್ತಿಗಳು, ಈ ಉಸ್ತಾದ್ ಜಾಕಿರ್ ಹುಸೇನ್ ಅವರು ಪಡೆದುಕೊಂಡಂತ ಪ್ರಮುಖ ಪ್ರಶಸ್ತಿಗಳು ಯಾವ್ಯಾವು ಅಂತ ನೋಡೋದಾದ್ರೆ ನೋಡಿ, ಇವರಿಗೆ ಮೊಟ್ಟ ಮೊದಲು ಭಾರತದ ನಾಗರಿಕ ಪ್ರಶಸ್ತಿಗಳು, ಪ್ರಮುಖವಾದಂತ ನಾಲ್ಕು ನಾಗರಿಕ ಪ್ರಶಸ್ತಿಗಳಲ್ಲಿ ಇವರಿಗೆ ಮೊದಲು ಸಿಕ್ಕಿದೇನಪ್ಪಾ ಅಂದ್ರ ನಾಲ್ಕನೇ ನಾಗರಿಕ ಪ್ರಶಸ್ತಿ ಹತ್ತೊಂಬತ್ ನೂರ ಎಂಬತ್ತ ಎಂಟರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಸಿಗುತ್ತೆ. ಅದಾದ ನಂತರ ಎರಡನೇದಾಗಿ ಮೂರನೇ ನಾಗರಿಕ ಪ್ರಶಸ್ತಿಯಾದಂಥ ಪದ್ಮಭೂಷಣ ಸಿಗುತ್ತೆ ಎರಡ್ ಸಾವಿರದ ಎರಡರಲ್ಲಿ. ನೆಕ್ಸ್ಟ್ ಮೂರನೇದು ಪದ್ಮ ವಿಭೂಷಣ ಸಿಗುತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಸೊ ಇನ್ನೂ ಸ್ವಲ್ಪ ಕೆಲ ದಿನ ಏನಾದ್ರೂ ಇದ್ರೆ I think Bharat Ratna ಕೂಡ ಸಿಗ್ತಿತ್ತೇನೋ ಅಂತ ಅನ್ಸುತ್ತೆ. ಇರ್ಲಿ, ಹೌದಾ? ಸೊ ಮತ್ತೆ ಅರವತ್ತಾರನೇ ಗ್ರಾಮಿ ಪ್ರಶಸ್ತಿಯ ಒಂದು ಸಂದರ್ಭಗಳಲ್ಲಿ ಸಂದರ್ಭದಲ್ಲಿ ಇವ್ರು ಏನಪ್ಪಾ ಅಂದ್ರೆ ಮೂರು ಗ್ರಾಮಿ ಅವಾರ್ಡ್ ಅನ್ನು ಕೂಡ ಪಡೆದುಕೊಂಡಿದ್ದಾರೆ. ಮೂರು ಗ್ರಾಮಿ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಕೇಳ್ತಾನೆ ಎಕ್ಸಾಮ್ಗಳಲ್ಲಿ, ಈ ಕೆಳಗಿನ ಯಾವ ವರ್ಷ ಪದ್ಮ ವಿಭೂಷಣ ಸಿಕ್ತು, ಪದ್ಮಭೂಷಣ ಸಿಕ್ತು, ಪದ್ಮಶ್ರೀ ಸಿಕ್ತು ಅಂತ ಕೇಳಲಾಗುತ್ತೆ. ಅಥವಾ ಯಾವ ವರ್ಷ ಇವರಿಗೆ ಗ್ರಾಮಿ ಅವಾರ್ಡ್ ಬಂತು ಅಂತ ಕೇಳಲಾಗುವುದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಮರಣ ಅದ ಹದಿನೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಲ್ಲಪ್ಪ ಅಂದ್ರ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಆಸ್ಪತ್ರೆಯಲ್ಲಿ ಇವರನ್ನೇನಪ್ಪ ಅಂದ್ರೆ ಅಡ್ಮಿಟ್ ಮಾಡಲಾಗಿತ್ತು. ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲ್ತಾ ಇದ್ರು. ಸೊ ಆ ಒಂದು ಕಾರಣಕ್ಕಾಗಿ ಎಪ್ಪತ್ಮೂರನೇ ವಯಸ್ಸಿನಲ್ಲಿ ನಿನ್ನೆ ವಿಧಿವಶ ಆಗಿದ್ದಾರೆ. ಸೊ ಇಂದಿನ ಒಂದು ಈ ಕಿರು ಮಾಹಿತಿ, ಸಂಕ್ಷಿಪ್ತ ಮಾಹಿತಿ ತಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ತಮಗೆಲ್ಲ ಒಂದು ಬಹುಮುಖ್ಯವಾದಂಥ ಮಾಹಿತಿ ಸ್ಪರ್ಧಾ ಗುರು ಕರಿಯರ್ ಅಕಾಡೆಮಿ, ಹೌದಾ? ಇಲ್ಲಿ ಕೇವಲ ಏನಪ್ಪಾ ಅಂತಂದ್ರ ಈ ಮೂವತ್ತಾರನೇ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. R R B, N T P C, R P F, ಮುಂಬರ್ತಕ್ಕಂಥ S S C G D, M T S. I think S S C G D ಏನಪ್ಪಾ ಅಂತಂದ್ರೆ ಆಲ್ಮೋಸ್ಟ್ ಆಲ್ ಟೈಮ್ ಕ್ಲೋಸ್ ಆಗ್ತಾ ಬಂದಿದೆ, ನೀವು ರಿವಿಷನ್ ಮಾಡ್ರಿ. ಸೊ ಈಗ ನಮ್ಮಲ್ಲಿ ಏನಪ್ಪಾ ಅಂದ್ರೆ S S C G D, R P F, R R B, N T P C ಒಂದು ಬಹುಮುಖ್ಯವಾದಂಥ ಒಂದು ಇಂಪಾರ್ಟೆಂಟ್ ಮಾಹಿತಿ ಹೇಳ್ತೀನಿ. ಏನಪ್ಪಾ ಅಂದ್ರೆ ಎರಡೇ ಎರಡು ದಿನ ಮಾತ್ರ ಆಫರ್ ಇರುತ್ತೆ. ವಿದ್ಯಾರ್ಥಿಗಳ ಒಂದು ಬೇಡಿಕೆ ಮೇರೆಗೆ ಕೇವಲ ಮೂರು ಸಾವಿರ ರೂಪಾಯಿ ಫೀಸನ್ನು ಕಡಿಮೆ ಮಾಡಿದ್ದೀವಿ, ಹೆಚ್ಚಿತ್ತು. ಮೂರು ಸಾವಿರ ರೂಪಾಯಲ್ಲಿ ಎರಡು ತಿಂಗಳ ಕಾಲ ತರಬೇತಿ ಇರುತ್ತೆ. ಬೋಧಿಸ್ತಕ್ಕಂಥ ವಿಷಯಗಳು ಏನಪ್ಪಾ ಅಂತಂದ್ರೆ ಮ್ಯಾಥ್ಸ್, ಮೆಂಟಲ್ ಎಬಿಲಿಟಿ ಮತ್ತು ಸ್ಟ್ಯಾಟಿಕ್ ಜಿ ಕೆ, ಹೌದಾ? ಮತ್ತೆ English. S S C G ಡಿದವ್ರು ಬಂದ್ರೆ ಇಂಗ್ಲೀಷ್ ಗ್ರಾಮರ್ ಇಲ್ಲ. ಟಾರ್ಗೆಟ್ ಆರ್ ಆರ್ ಬಿ ಅಂತಂದ್ರೆ ಏನಪ್ಪಾ ಅಂದ್ರೆ ಸ್ಟ್ಯಾಟಿಕ್ ಜಿ ಕೆ, ಆಮೇಲೆ ಮ್ಯಾಥ್ಸ್ ಮೆಂಟಲಿಟಿ ಕಂಪ್ಲೀಟ್ ಆಗಿ ಬೋಧನೆ ಮಾಡುತ್ತೆ. ಈ ಆಫರ್ ಇರೋದು ಕೇವಲ ಇಂದು, ನಾಳೆ ಮತ್ತು ನಾಡಿದ್ದು ಮೂರು ದಿನ ಮಾತ್ರ. ಆಲ್ರೆಡಿ ಬೇಸಿಕ್ ತರಗತಿ ಸ್ಟಾರ್ಟ್ ಆಗಿ ಬ್ಯಾಚ್ ನಿನ್ನೆ ಸ್ಟಾರ್ಟ್ ಆಗಿದೆ. ಸಿಲೆಬಸ್ ಏನೈತಲ್ಲ ಇಪ್ಪತ್ತರ ನಂತರ ಸ್ಟಾರ್ಟ್ ಆಗುತ್ತೆ. ಯಾರ್ಯಾರಿಗೆ ಇಚ್ಛೆ ಇದೆ ಅವರು ನನ್ನ ಒಂದು ಕಾಂಟ್ಯಾಕ್ಟ್ ನಂಬರ್ ತೋರಿ. ನನ್ನ ಒಂದು ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು eight nine seven one zero two eight one eight nine, ಹೌದಾ? Eight nine seven one zero two eight one eight nine ಈ ಕಾಂಟ್ಯಾಕ್ಟ್ ನಂಬರ್ ತೆಗೆದುಕೊಂಡು ತಮ್ಮ ಹೆಸರನ್ನ ರಿಜಿಸ್ಟ್ರೇಷನ್ ಮಾಡಿಕೊಳ್ಳ್ರಿ, ಹೌದಾ? ಯಾಕಂದ್ರೆ ಈ ಆಫರ್ ಇರ್ತಕ್ಕಂಥದ್ದು ಕೇವಲ ಹತ್ತು ವಿದ್ಯಾರ್ಥಿಗಳಿಗೆ ಮಾತ್ರ.
ಜಾಸ್ತಿ ತೆಗೆದುಕೊಳ್ಳೋದಿಲ್ಲ, ಯಾಕಂದ್ರೆ ನಮಗೇನಪ್ಪ ಅಂದ್ರೆ ನುಕ್ಸಾನ್ ಆಗುತ್ತೆ. ಸೊ ಹಾಗಾಗಿ ಏನಪ್ಪ ಅಂದ್ರೆ ಆಫರ್ ಇರ್ತಕ್ಕಂಥದ್ದು ಮೊದಲು ಬಂದ ಹತ್ತು ವಿದ್ಯಾರ್ಥಿಗಳಿಗೆ ಮಾತ್ರ ಏನಪ್ಪ ಅಂದ್ರೆ ಮೂರು ಸಾವಿರ ರೂಪಾಯಿ ಫೀಸ್ ಮಾತ್ರ ಇರುತ್ತೆ. ಯಾಕಂದ್ರೆ ನಾವು ಹಾಕೋದ ಒಂದು ಬ್ಯಾಚಿಗೆ ಹದಿನೈದು ಜನರನ್ನ ಮಾತ್ರ ಹಾಕ್ತೀನಿ ನಾನು, ಅದಕ್ಕಿಂತ ಹೆಚ್ಚಿಗೆ ಹಾಕೋದಿಲ್ಲ. ಯಾಕಂದ್ರೆ ಪ್ರತಿಯೊಂದು ವಿದ್ಯಾರ್ಥಿ ವೈಯಕ್ತಿಕವಾಗಿ ಗಮನ ಕೊಡಬೇಕು. ಇಲ್ಲಿ ಮ್ಯಾಥ್ಸ್ ಮತ್ತು ಮೆಂಟಲ್ ಎಬಿಲಿಟಿ ಇರುತ್ತೆ, ಟಫರ್ ಸಬ್ಜೆಕ್ಟ್ ಅಂತ ಅನ್ಕೋತಾರ, ಬೇಸಿಕ್ನಿಂದ ಹೋಗ್ಬೇಕಾಗ್ತದೆ. ಸೊ ಈ ಒಂದು ಮಾಹಿತಿ ಮತ್ತು Subscribe ಆದಂಥ ವಿದ್ಯಾರ್ಥಿಗಳಿಗೆ ಪ್ರತಿದಿನ ಉಚಿತವಾಗಿ ONLINE TEST ಇರ್ತದ, ಎಲ್ಲರೂ ಕೂಡ ಬರೀರಿ, ಹೌದಾ? Subscribe ಆದ ನಂತರ ಏನಪ್ಪ ಅಂದ್ರೆ ಬೇಕಂದ್ರೆ ಈ ಒಂದು ನಂಬರ್ ಮೆಸೇಜ್ ಹಾಕ್ರಿ, ಸರ್ ನಾನು Subscribe ಆಗಿದ್ದೀನಿ, ONLINE TEST ಬರೀಬೇಕು ಅಂತ. ಅವ್ರಿಗೆ ಏನಪ್ಪ ಅಂದ್ರೆ ಪ್ರತಿದಿನ ನಾನು ಒಂಬತ್ತು ಗಂಟೆಗೆ ಲಿಂಕ್ ಕಳಿಸ್ತೀನಿ. ಸೊ ಇವತ್ತಿನ ಒಂದು ಮಾಹಿತಿಯನ್ನು ಶೇರ್ ಮಾಡ್ರಿ, Subscribe ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಕಿರು ಮಾಹಿತಿಯನ್ನು ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.